ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ 9ನೇ ತರಗತಿ ಭಾಷಾ ಕನ್ನಡ ಪಠ್ಯಪುಸ್ತಕ ಬೆಳಗು ಜಾವ, ಇದನ್ನು ಬರೆದಿರುವವರು ದ ರಾ.
ದ್ವಿತೀಯ
ಬೇಂದ್ರೆ. ದ ರಾ. ಬೇಂದ್ರೆ ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು. ಈ ಪದ್ಯದ ಪ್ರಶ್ನೋತ್ತರಗಳನ್ನು ವಿವರಿಸುತ್ತೇನೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಮೊದಲಿಗೆ ಕೃತಿಕಾರರ ಪರಿಚಯ. ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು 1896 ಜನವರಿ 31ರಂದು ಧಾರವಾಡದಲ್ಲಿ ಜನಿಸಿದರು. ಇವರು ನವೋದಯ ಕಾಲದ ಮಹತ್ವದ ಕವಿಗಳಲ್ಲಿ ಒಬ್ಬರು. ಗರಿ, ಸಖಿಗೀತ, ಗಂಗಾವತರಣ, ನಾದಲೀಲೆ ಮುಂತಾದವು ಇವರ ಪ್ರಸಿದ್ಧ ಕವನ ಸಂಕಲನಗಳು. ಇವರ ಅರಳು ಮರಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ನಾಕುತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿವೆ. 1981 ಅಕ್ಟೋಬರ್ 26ರಂದು ಬೇಂದ್ರೆಯವರು ಇಹಲೋಕ ತ್ಯಜಿಸಿದರು, ಅಂದರೆ ನಿಧನರಾದರು. ಪ್ರಸ್ತುತ ಬೆಳಗು ಜಾವ ಪದ್ಯವು ಒಂದು ಸಾನೆಟ್. ಹಾಗಾದರೆ ಸಾನೆಟ್ ಅಂದರೆ ಏನು ಅನ್ನೋದನ್ನ ತಿಳಿದುಕೊಳ್ಳೋಣ. ಸಾನೆಟ್ ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದ್ಯರೂಪ. ಅದರಲ್ಲಿ 14 ಸಾಲುಗಳಿರುತ್ತವೆ, ಅಂದರೆ 14 ಲೈನ್ ಇರ್ತವೆ. ಇದನ್ನು ಕನ್ನಡದಲ್ಲಿ ಸುನೀತ ಎಂದು ಕರೆಯುತ್ತಾರೆ. ಪ್ರಸ್ತುತ ಕವಿತೆಯನ್ನು ವಿನಯ ಕವನ ಸಂಕಲನದಿಂದ ಆರಿಸಲಾಗಿದೆ. ಅಭ್ಯಾಸ ಮೇನ್ ಪದಗಳ ಅರ್ಥ. 1 ಉಸೆ ಮುಂಬೆಳಕು ಮುಂಜಾವು, 2 ಚಿಂತನ ಯೋಗ್ಯ ಯೋಚನೆ, 3 ತಮ ಕತ್ತಲು, 4 ನಿಸೆ ರಾತ್ರಿ ಮಂಪರು, 5 ಬಾನು ಆಕಾಶ, 6 ಮರಳಿ ಮತ್ತೆ ಹಿಂದಿರುಗಿ, 7 ಮಿಗಿಲು ಹೆಚ್ಚು, 8 ರಸ ಅನುಭವದ ಸವಿಸಾರ, 9 ಹುಸಿನಿದ್ದೆ ಆಲಸ್ಯದ ವಿಶ್ರಾಂತಿ ಸುಳ್ಳು ನಿದ್ರೆ, 10 ಹೊತ್ತು ಸಮಯ ಗಳಿಗೆ ವೇಳೆ, 11 ಕದ ಬಾಗಿಲು, 12 ಜಗ ಜಗತ್ತು ಪ್ರಪಂಚ ವಿಶ್ವ ಲೋಕ, 13 ನಕ್ಷತ್ರ ಜಾರಿ ರಾತ್ರಿ ಕಳೆದು, 14 ಪಾನಕೇಳಿ ಪಾನೀಯ ಕುಡಿಯುವುದಕ್ಕೆ ಎದ್ದೇಳಿ, 15 ಬೆಳಕು ಬೇಟೆಗಾರ ಸೂರ್ಯ, ಇಲ್ಲಿ ಪದ್ಯದಲ್ಲಿ ಸೂರ್ಯ ಅಂತ ಅರ್ಥ, 16 ಮಾರ ಮನ್ಮಥ, 17 ಮೂಡಲು ಪೂರ್ವ ದಿಕ್ಕು, 18 ಹರೆಯ ಹರಿವಯಸ್ಸು ಯೌವನ ಪ್ರಾಯ, 19 ಒಗರು ಕಾಂತಿ, 20 ಹೋದವರು ಅಂದರೆ ಮರಣ ಹೊಂದಿದವರು. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆಮೀನು ಖಾಲಿ ಬಿಟ್ಟಿರುವ ಜಾಗದಲ್ಲಿ ಸೂಕ್ತ ಪದವನ್ನು ಆವರಣದಿಂದ ಆರಿಸಿ ಬರೆಯಿರಿ. 1ರಿಂದ 3 ಖಾಲಿ ಬಿಟ್ಟ ಸ್ಥಳಗಳು ಇದ್ದಾವೆ. ಇವುಗಳ ಉತ್ತರವನ್ನು ತಿಳಿದುಕೊಳ್ಳೋಣ ಪ್ರಿಯ ವಿದ್ಯಾರ್ಥಿಗಳೇ. 1 ಮೂಡಲವು ತೆರೆಯ ಕಣ್ಣ ಅಂದರೆ ಸೂರ್ಯೋದಯ. 2 ಬೇಂದ್ರೆಯವರು ಬೆಳಕನ್ನು ಇವರಿಗೆ ಹೋಲಿಸಿದ್ದಾರೆ ಅಂದರೆ ಮಾರ ಬೇಟೆಗಾರ. 3 ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ನಾಕುತಂತಿ. ಒಂದ್ಸಲ ಖಾಲಿ ಬಿಟ್ಟ ಸ್ಥಳಗಳನ್ನ ಹೇಳ್ತೀನಿ. 1 ಮೂಡಲವು ತೆರೆಯ ಕಣ್ಣ ಅಂದರೆ ಇಲ್ಲಿ 4 ಆಪ್ಷನ್ಗಳಿದ್ದಾವೆ, ನೀವು ಆನ ಬರೀರಿ ಸೂರ್ಯೋದಯ. 2 ಬೇಂದ್ರೆಯವರು ಬೆಳಕನ್ನು ಇವರಿಗೆ ಹೋಲಿಸಿದ್ದಾರೆ.
ಇದರಲ್ಲೂ ಸಹ 4 ಆಪ್ಷನ್ಗಳಿದ್ದಾವೆ. ಉತ್ತರ ಮಾರ ಬೇಟೆಗಾರ ಅಂತ ಬರೀರಿ. 3, ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟ ಕೃತಿ ಅಂತ ಇದೆ. 4 ಆಪ್ಷನ್ಗಳಿದೆ, ನೀವು 4 ತಂತಿಯನ್ನು ಬರೀರಿ. ಆಮೇಲೆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1ರಿಂದ 6 ಪ್ರಶ್ನೆಗಳಿದ್ದಾವೆ, ಉತ್ತರಗಳನ್ನು ತಿಳಿದುಕೊಳ್ಳೋಣ. ಒಂದನೇ ಪ್ರಶ್ನೆ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿದುದು ಯಾವಾಗ? ಉತ್ತರ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿದುದು ಮೂಡಣದ ಕಣ್ಣು ತೆರೆದಾಗ, ಅಂದರೆ ಸೂರ್ಯೋದಯವಾದಾಗ. 2, ಜನ್ನೊಣದ ಎದೆಗೆ ಹೂಬಾಣ ಹೂಡಿದವನು ಯಾರು? ಉತ್ತರ, ಜನ್ನೊಣದ ಎದೆಗೆ ಹೂಬಾಣ ಹೂಡಿದವನು ಮಾರ. 3, ಕವಿಗೆ ಜಗವು ಸವಿಯಾಗಿ ಯಾವಾಗ ಕಂಡಿತು? ಉತ್ತರ, ನಿಶೆ ಇಳಿದ ಹುಸೆಯ ಎಳನಗೆಯ ಬಗೆಗೆ ಜಗವು ಸೋತಾಗ ಕವಿಗೆ ಸವಿಯಾಗಿ ಕಂಡಿತು. ನಾಲ್ಕನೇ ಪ್ರಶ್ನೆ, ಕವಿ ಮಕ್ಕಳಿಗೆ ಹುಸಿನಿದ್ದೆ ಸಾಕು ಮೇಲೇಳಿ ಎಂದು ಏಕೆ ಕರೆ ನೀಡುತ್ತಾರೆ? ಉತ್ತರ, ಬೆಳಗಿನ ಸೌಂದರ್ಯ ಸವಿರಸ ಕುಡಿಯಲು ಕವಿ ಮಕ್ಕಳಿಗೆ ಹುಸಿನಿದ್ದೆ ಸಾಕು ಮೇಲೇಳಿ ಎಂದು ಕರೆ ನೀಡುತ್ತಾರೆ. 5, ಜೀವನದ ನದಿಗಿರುವ ಆತಂಕಗಳೇನು? ಉತ್ತರ, ಜೀವನದ ನದಿಗೆ ಮರಣದ ಸೆಳವಿನ ಆತಂಕವಿದೆ. 6, ಮಪ್ಪು ಯಾವುದರಲ್ಲಿ ಮುಳುಗಿರುತ್ತದೆ? ಉತ್ತರ, ಮಪ್ಪು ಚಿಂತನೆಯಲ್ಲಿ ಮುಳುಗಿರುತ್ತದೆ. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1ರಿಂದ 3 ಪ್ರಶ್ನೆಗಳಿದ್ದಾವೆ. 1, ಬೆಳಕೆಂಬ ಬೇಟೆಗಾರ ಬಂದಾಗ ಪ್ರಕೃತಿಯಲ್ಲಿ ಯಾವ ಬದಲಾವಣೆಗಳಾಗುತ್ತವೆ? ಉತ್ತರ, ಬೆಳಕೆಂಬ ಬೇಟೆಗಾರ ಬಂದಾಗ ಮೂಡಲದ ಕಣ್ಣು ತೆರೆದಂತಾಗುತ್ತದೆ. ನಕ್ಷತ್ರ ಜಾರಿ ತಮವು ಅಂದರೆ ಕತ್ತಲು ಸೋರಿ ಹೋಗುತ್ತದೆ. ಮನ್ಮಥನು ಹೂಬಾಣವನ್ನು ಹೂಡಿ ಜನ್ನೊಣದ ಎದೆಗೆ ಬಾಣ ಬಿಟ್ಟಂತೆ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಚಟುವಟಿಕೆ ಪ್ರಾರಂಭವಾಗುತ್ತದೆ. 2, ಜೀವನದ ಸವಿಯನ್ನು ಸವಿಯಲು ತಡಮಾಡಬಾರದು.
ಏಕೆ?
ಉತ್ತರ, ಈ ಜೀವನ ಶಾಶ್ವತವಲ್ಲ, ಯಾವ ಕ್ಷಣದಲ್ಲಾದರೂ ಸಾವು ಬರಬಹುದು. ಆದ್ದರಿಂದ ಯೌವನದ ಸುಗ್ಗಿ ಜೀವನದಲ್ಲಿ ಬಂದಾಗ ಅದರ ಸದುಪಯೋಗವನ್ನು ಮಾಡಿಕೊಳ್ಳಬೇಕು. ಜೀವನದ ಸವಿಯನ್ನು ಸವಿಯಲು ತಡಮಾಡಬಾರದು ಎಂದು ಕವಿ ಹೇಳುತ್ತಾರೆ. ಮೂರನೇ ಪ್ರಶ್ನೆ, ಬೆಳಗು ಜಾವ ಕವಿತೆಯಲ್ಲಿ ಕವಿ ನೀಡಿರುವ ಸಂದೇಶವೇನು? ಉತ್ತರ, ಬೆಳಗು ಜಾವ ಕವಿತೆಯಲ್ಲಿ ದಿನದ ಬೆಳಗನ್ನು ವರ್ಣಿಸಲಾಗಿದೆ. ಇಲ್ಲಿ ಬೆಳಕನ್ನು ಮನ್ಮಥ ಮತ್ತು ಬೇಟೆಗಾರನಿಗೆ ಹೋಲಿಸಲಾಗಿದೆ. ಪ್ರಾತಃ ಕಾಲದಲ್ಲಿ ನಿದ್ದೆ ಮಾಡುವ ಅಜ್ಞಾನಿಗಳಾಗದೆ, ಅಂದರೆ ತಾಮಸಿಗಳಾಗದೆ, ಸೋಮಾರಿಗಳಾಗದೆ, ಚೈತನ್ಯವುಳ್ಳ ಸಾತ್ವಿಕರಾಗಿ ಕಾರ್ಯತತ್ಪರರಾಗಿ ಬದುಕಬೇಕೆಂದು ಕರೆ ನೀಡಿದ್ದಾರೆ. ಯೌವನದ ಸುಗ್ಗಿ ಜೀವಮಾನದಲ್ಲಿ ಒಮ್ಮೆ ಮಾತ್ರ ಬರುವಂಥದ್ದು. ಆದುದರಿಂದ ಅದರ ಸದುಪಯೋಗವನ್ನು ಮಾಡಿಕೊಳ್ಳಬೇಕು ಎಂದು ಕವಿ ಸಂದೇಶ ನೀಡಿದ್ದಾರೆ. ಈ ಮೇನು ಕೆಳಗಿನ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. 1, ಬೆಳಗು ಜಾವ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಬೆಳಗು ಜಾವ ಪದ್ಯದ ದಿನದ ಬೆಳಗನ್ನು ವರ್ಣಿಸುವ ಪದ್ಯ. ಮೂಡಲ ಕಣ್ಣು ತೆರೆದಂತೆ ಸೂರ್ಯೋದಯವಾಗಿದೆ. ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮನ್ಮಥ ಹೂಬಾಣವನ್ನು ಹೂಡಿ ಜನ್ನೊಣದ ಎದೆಗೆ ಬಿಟ್ಟಂತೆ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಚಟುವಟಿಕೆ ಕಂಡುಬರುತ್ತದೆ. ಬೆಳಗಿನ ಜಾವದ ಪ್ರಕೃತಿ ಸೌಂದರ್ಯದ ಸವಿಯನ್ನು ಎಲ್ಲರೂ ಸವಿಯಬೇಕು. ಪ್ರಾತಃ ಕಾಲದಲ್ಲಿ ನಿದ್ದೆ ಮಾಡುವ ಅಜ್ಞಾನಿಗಳಾಗದೆ, ಅಂದರೆ ತಾಮಸಿಗಳಾಗದೆ, ಸೋಮಾರಿಗಳಾಗದೆ, ಚೈತನ್ಯವುಳ್ಳ ಸಾತ್ವಿಕರಾಗಿ ಬೆಳಗಿನಲ್ಲಿ ಕಾರ್ಯತತ್ಪರರಾಗಬೇಕು. ಈ ಜೀವನ ಶಾಶ್ವತವಲ್ಲ, ಯಾವಾಗ ಬೇಕಾದರೂ ಮರಣ ಬರಬಹುದು. ಮರಣ ಹೊಂದಿದವರು ಮರಳಿ ಬರುವುದಿಲ್ಲ. ಆದ್ದರಿಂದ ಬದುಕಿದಾಗಲೇ ಜೀವನದ ಸವಿಯನ್ನು ಸವಿಯಬೇಕೆಂದು ಕವಿ ಹೇಳಿದ್ದಾರೆ. ಉಮೇನು ಸಂದರ್ಭದೊಡನೆ ವಿವರಿಸಿರಿ. ಒಂದನೇ ಸಂದರ್ಭ, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಉತ್ತರ, ಈ ವಾಕ್ಯವನ್ನು ಬೇಂದ್ರೆಯವರು ಬರೆದಿರುವ ವಿನಯ ಕವನ ಸಂಕಲನದಿಂದ ಆರಿಸಿರುವ ಬೆಳಗು ಜಾವ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಸಾಲನ್ನು ಕವಿ ಮಕ್ಕಳಿಗೆ ಹೇಳಿದ್ದಾರೆ. ಸಂದರ್ಭ, ಬೆಳಗಿನ ಸೌಂದರ್ಯದ ಬಗ್ಗೆ ವಿವರಿಸುತ್ತಾ ಕವಿ ಈ ಮಾತನ್ನು ಹೇಳಿದ್ದಾರೆ. ಮಕ್ಕಳಿರ ಹುಸಿನಿದ್ದೆಯನ್ನು ಬಿಟ್ಟು ಜೀವನ ಇರುವ ತನಕ ಬೆಳಗಿನ ಸೌಂದರ್ಯದ ರಸ ತುಂಬಿ ಕುಡಿಯಬೇಕು ಎಂದು ಕವಿ ಹೇಳುವ ಸಂದರ್ಭದಲ್ಲಿ ಈ ವಾಕ್ಯ ಬಂದಿದೆ. 2. ಜನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ ಎಂದು ಬಿಟ್ಟ ಮಾರ. ಉತ್ತರ, ಈ ವಾಕ್ಯವನ್ನು ಬೇಂದ್ರೆಯವರು ಬರೆದಿರುವ ವಿನಯ ಕವನ ಸಂಕಲನದಿಂದ ಆರಿಸಿರುವ ಬೆಳಗು ಜಾವ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಸಾಲನ್ನು ಕವಿ ಮಕ್ಕಳಿಗೆ ಹೇಳಿದ್ದಾರೆ. ಸಂದರ್ಭ, ಬೆಳಗಿನ ಸೌಂದರ್ಯದ ಬಗ್ಗೆ ವಿವರಿಸುತ್ತಾ ಕವಿ ಈ ಮಾತನ್ನು ಹೇಳಿದ್ದಾರೆ. ಮನ್ಮಥ ಹೂಬಾಣವನ್ನು ಹೂಡಿ ಜನ್ನೊಣದ ಎದೆಗೆ ಬಿಟ್ಟಂತೆ ಪ್ರಕೃತಿಯಲ್ಲಿ ಎಲ್ಲೆಲ್ಲೂ ಚಟುವಟಿಕೆ ಕಂಡುಬರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಸಾಲು ಬಂದಿದೆ. ಮೂರನೆಯದು, ಜೀವನದ ನದಿಗೆ ಸೆಳೆಯುವುದು. ಉತ್ತರ, ಈ ವಾಕ್ಯವನ್ನು ಬೇಂದ್ರೆಯವರು ಬರೆದಿರುವ ವಿನಯ ಕವನ ಸಂಕಲನದಿಂದ ಆರಿಸಿರುವ ಬೆಳಗು ಜಾವ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಸಾಲನ್ನು ಕವಿ ಮಕ್ಕಳಿಗೆ ಹೇಳಿದ್ದಾರೆ. ಸಂದರ್ಭ, ಬೆಳಗಿನ ಸೌಂದರ್ಯದ ಬಗ್ಗೆ ವಿವರಿಸುತ್ತಾ ಕವಿ ಈ ಮಾತನ್ನು ಹೇಳಿದ್ದಾರೆ. ಮರಣ ಹೊಂದಿದವರು ಮತ್ತೆ ಬರಲು ಸಾಧ್ಯವಿಲ್ಲ. ಆದುದರಿಂದ ನಿಮ್ಮ ಜೀವನ ಮುಗಿಯುವ ಮೊದಲು ಬೆಳಗಿನ ಸೌಂದರ್ಯವನ್ನು ಸವಿಯಿರಿ ಎಂದು ಕವಿ ಹೇಳಿದ್ದಾರೆ. ನಾಲ್ಕನೇ ಸಂದರ್ಭ, ಮುಳುಗಿರಲು ಮಪ್ಪು ಚಿಂತನದಿ ತಾನು ಹರೆಯಕ್ಕೆ ಬೇರೆ ಹೊತ್ತೆ. ಉತ್ತರ, ಈ ವಾಕ್ಯವನ್ನು ಬೇಂದ್ರೆಯವರು ಬರೆದಿರುವ ವಿನಯ ಕವನ ಸಂಕಲನದಿಂದ ಆರಿಸಿರುವ ಬೆಳಗು ಜಾವ ಎಂಬ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಈ ಸಾಲನ್ನು ಕವಿ ಮಕ್ಕಳಿಗೆ ಹೇಳಿದ್ದಾರೆ. ಸಂದರ್ಭ, ಸಿಕ್ಕ ಸಮಯವನ್ನು ಹಾಳು ಮಾಡದೆ, ಅಜ್ಞಾನಿಗಳಾಗದೆ, ಚೈತನ್ಯವುಳ್ಳ ಸಾತ್ವಿಕರಾಗಿ ಬೆಳಗಿನಲ್ಲಿ ಕಾರ್ಯತತ್ಪರರಾಗಬೇಕು ಎಂದು ಕವಿ ಈ ವಾಕ್ಯದಲ್ಲಿ ತಿಳಿಸಿದ್ದಾರೆ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಇಷ್ಟು ಸ್ವಂತ ವಾಕ್ಯ ಪದಗಳಿದ್ದಾವೆ, ಗಮನಿಸಿ ಮಕ್ಕಳೇ. 1 ಬೆಳಗಾಯಿತು. ತಾಯಿಯು ಮಗುವನ್ನು ಬೆಳಗಾಯಿತು ಎಂದು ಪ್ರೀತಿಯಿಂದ ಎಚ್ಚರಿಸುತ್ತಾಳೆ. 2 ಹೂಬಾಣ. ಮನ್ಮಥನು ಹೂಬಾಣವನ್ನು ಬಿಟ್ಟು ಶಿವನ ತಪಸ್ಸನ್ನು ಭಂಗ ಮಾಡಿದನು. 3 ಹುಸಿನಿದ್ದೆ. ಹುಸಿನಿದ್ದೆಯಲ್ಲಿರುವವರನ್ನು ಎಚ್ಚರಿಸುವುದು ಕಷ್ಟ. 4 ಬಲೆ ಬೀಸು. ಬೇಟೆಗಾರನು ಪ್ರಾಣಿಗಳ ಬೇಟೆಗಾಗಿ ಬಲೆ ಬೀಸುತ್ತಾನೆ. 5 ಎಳೆನಗೆ. ಮಕ್ಕಳ ಎಳನಗೆಯಲ್ಲಿ ಕಪಟವಿರುವುದಿಲ್ಲ. ಆ ಮೀನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ.
ಬಣ್ಣ, ಕ್ಷಣ, ಅರೆಯ ಇಷ್ಟು ತತ್ಸಮ ಪದಗಳಿದ್ದಾವೆ. 1 ಬಣ್ಣ, ವರ್ಣ, 2 ಕ್ಷಣ, ಚಣ, 3 ಅರೆಯ, ಪ್ರಾಯ. ಈ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. 1 ಏಳು, ಬೀಳು, 2 ಬೆಳಕು, ಕತ್ತಲು, 3 ಸರಸ, ವಿರಸ, 4 ಸಹಕಾರ, ಅಸಹಕಾರ, 5 ಮುಪ್ಪು, ಅರೆಯ. ಈ ಮೇನು ಕೆಳಗಿನ ಪದಗಳಿಗೆ ಸ್ತ್ರೀಲಿಂಗ ರೂಪ ಬರೆಯಿರಿ. ಯುವಕ, ಮಹಾರಾಜ, ಗೆಳೆಯ, ಸಚಿವ, ಅಣ್ಣ ಇಷ್ಟು ಪುಲ್ಲಿಂಗ ರೂಪಗಳಿದ್ದಾವೆ. ಸ್ತ್ರೀಲಿಂಗ ರೂಪಗಳನ್ನು ತಿಳಿದುಕೊಳ್ಳೋಣ ಮಕ್ಕಳ. 1 ಯುವಕ, ಯುವತಿ, 2 ಮಹಾರಾಜ, ಮಹಾರಾಣಿ, 3 ಗೆಳೆಯ, ಗೆಳತಿ, 4 ಸಚಿವ, ಸಚಿವೆ, 5 ಅಣ್ಣ, ಅಕ್ಕ. ಫೋರ್ತ್ ಮೇನಲ್ಲಿ ಚಟುವಟಿಕೆಗಳಿದ್ದಾವೆ. ಅದರಲ್ಲಿ ಕೊನೆಯದು ಮಾತ್ರ ಈ ವಿಡಿಯೋದಲ್ಲಿದೆ, ಗಮನಿಸಿ ಮಕ್ಕಳೇ. 1 ಈ ಕವಿತೆಯ 1ನೇ ಮತ್ತು 2ನೇ ಪದ್ಯಗಳನ್ನು ಕಂಠಪಾಠ ಮಾಡಿರಿ. ಏಳು ಚಿನ್ನ ಬೆಳಗಾಯಿತು ಅಣ್ಣ, ಮೂಡಲವು ತೆರೆಯ ಕಣ್ಣ, ನಕ್ಷತ್ರ ಜಾರಿ ತಮವೆಲ್ಲ ಸೋರಿ ಮಿಗಿಲಹುದು ಬಾನ ಬಣ್ಣ, ಜನ್ನೊಣದ ಎದೆಗೆ ಹೂಬಾಣ ಹೂಡಿ ಜುಮ್ಮೆಂದು ಬಿಟ್ಟ ಮಾರ, ಗುಡಿಗೋಪುರಕ್ಕೂ ಬಲೆ ಬೀಸಿ ಬಂದ ಅಗೋ ಬೆಳಕು ಬೇಟೆಗಾರ. ಎರಡನೇ ಪದ್ಯ. ನಿಸೆಯಿಳಿದ ಉಸೆ ಎಳನಗೆಯ ಬಗೆಗೆ ಸೋತಿರಲು ಜಗವು ಸವಿಗೆ, ಕಣ್ಣಿದಿರು ಬಂದು ಕಟ್ಟಿತ್ತು ಕನಸು ಹೂಗೊಂದು ಬಂತು ಕಿವಿಗೆ, ಮಕ್ಕಳಿರ ಕೇಳಿ ರಸ ಕುಡಿಯಲೇಳಿ ಹುಸಿನಿದ್ದೆ ಗಿದ್ದೆ ಸಾಕು, ಈ ತುಂಬಿ ಬಾಳು ತುಂಬಿರುವ ತನಕ ತುಂಬಿ ಕುಡಿಯಬೇಕು. ಮಕ್ಕಳೇ, ಇಷ್ಟು ಕಂಠಪಾಠದ ಪದ್ಯವಾಗಿದೆ. ಪ್ರೀತಿಯ ವಿದ್ಯಾರ್ಥಿ ಬಂಧುಗಳೇ, ಬೆಳಗು ಜಾವ ಪದ್ಯದ ಪ್ರಶ್ನೋತ್ತರಗಳನ್ನು ನಿಮಗೆ ಎಲ್ಲರಿಗೂ ಸಹ ಅರ್ಥವಾಗುವಂತೆ ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.